Welcome to Little Star A to Z. ಇವತ್ ನಾವು ಈ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಗಂಡು ಮಗುವಿನ ಹೆಸರುಗಳನ್ನು ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ. ಆವಾಗ ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಏಕಂ. ಏಕಂ ಅಂತ ಹೇಳಿದ್ರೆ ಗಾಯಕ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಇಶಾನ್. ಇಶಾನ್ ಅಂದ್ರೆ ಭಗವಾನ್ ವಿಷ್ಣುವಿನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ ಇಶಾನ್. ನೆಕ್ಸ್ಟ್ ನೇಮ್ ಯಥಾ. ಯಥಾ ಅಂತ ಹೇಳಿದ್ರೆ ಪವಿತ್ರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಯಥಾಸ್. ಯಥಾಸ್ ಅಂತ ಹೇಳಿದ್ರೆ ಸಂತೋಷ, ಆನಂದ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಇಹಾನ್. ಇಹಾನ್ ಅಂತ ಹೇಳಿದ್ರೆ ಸೂರ್ಯದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಇರವ್. ಇರವ್ ಅಂತ ಹೇಳಿದ್ರೆ ನಂಬಿಕೆ, ಭರವಸೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಎಹಿತ್. ಎಹಿತ್ ಅಂತ ಹೇಳಿದ್ರೆ ಸದಾ ನಗುತ್ತಿರುವ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಕ್ಷ. ಏಕಾಕ್ಷ ಅಂತ ಹೇಳಿದ್ರೆ ಶಿವನ ಹೆಸರು, ಹಾಗೆ ಇನ್ನೊಂದು ಅರ್ಥ ಒಂದೇ ಕಣ್ಣು ಎನ್ನುವಂತ ಅರ್ಥವನ್ನ ಇದು ಕೂಡ ಕೊಡುತ್ತದೆ. ಏಕಾತ್ಮ. ಏಕಾತ್ಮ ಅಂದ್ರೆ ಸ್ವತಃ, ಹಾಗೆ ಇನ್ನೊಂದು ಅರ್ಥ ಏಕಾಂಗಿಯಾಗಿ ಎನ್ನುವಂತ ಅರ್ಥ. ನೆಕ್ಸ್ಟ್ ನೇಮ್ ಏಕಾಂತ್. ಏಕಾಂತ್ ಅಂತ ಹೇಳಿದ್ರೆ ಒಂಟಿಯಾಗಿ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಜಿತ್. ಏಕಜಿತ್ ಅಂತ ಹೇಳಿದ್ರೆ ಒಂದೇ ಮನಸ್ಸಿನಿಂದ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕದ್ಯು. ಏಕದ್ಯು ಅಂತ ಹೇಳಿದ್ರೆ ಸುಪ್ರೀಂ, ಹಾಗೆ ಇನ್ನೊಂದು ಅರ್ಥ ಆಕಾಶ ಎನ್ನುವಂತ ಅರ್ಥವನ್ನು ಕೂಡ ಇದೆ. ಏಕಾಗ್ರಹ. ಏಕಾಗ್ರಹ ಅಂದ್ರೆ ಗಮನ ಹರಿಸಿದೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಂಕ್. ಏಕಾಂಕ್ ಅಂದ್ರೆ ಏಕಾಂಗಿಯಾಗಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾನ್. ಏಕಾನ್ ಅಂತ ಹೇಳಿದ್ರೆ ವಿಷ್ಣುವಿನ ಅನೇಕ ಹೆಸರುಗಳಲ್ಲಿ ಒಂದು. ನೆಕ್ಸ್ಟ್ ನೇಮ್ ಏಕಾಂಶ್. ಏಕಾಂಶ್ ಅಂತ ಹೇಳಿದ್ರೆ ಸಂಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕೇಶ್. ಏಕೇಶ್ ಅಂದ್ರೆ ದೇವರ ಮತ್ತೆ ಏಕೈಕ ಎನ್ನುವಂತ ಅರ್ಥವನ್ನ ಇದು ಕೂಡ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಯಶಾಂತ್. ಯಶಾಂತ್ ಅಂತ ಹೇಳಿದ್ರೆ ವಿಷ್ಣುವಿನ ಅನೇಕ ಹೆಸರುಗಳಲ್ಲಿ ಇದು ಒಂದಾಗಿದೆ. ನೆಕ್ಸ್ಟ್ ನೇಮ್ ಎಕಿಶ್. ಎಕಿಶ್ ಅಂತ ಹೇಳಿದ್ರೆ ಮೂಲ ದೇವರು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಇಶಾರ್. ಇಶಾರ್ ಅಂದ್ರೆ ಧ್ಯಾನ ಮತ್ತೆ ಸಂಪತ್ತು ಎನ್ನುವಂತ ಅರ್ಥವನ್ನ ಇದು ನೀಡುತ್ತದೆ. ನೆಕ್ಸ್ಟ್ ನೇಮ್ ಈಶ್. ಈಶ್ ಅಂದ್ರೆ ಸರ್ವೋಚ್ಚನಾದವನು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಇಶಾನ್. ಇಶಾನ್ ಅನ್ನುವಂಥದ್ದು ವಿಷ್ಣುವಿನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಈಶ್ವರ್. ಈಶ್ವರ್ ಅಂತ ಹೇಳಿದ್ರೆ ಪರಮಾತ್ಮ, ಶಿವ ಎನ್ನುವಂತಹ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಕ್ಷ. ಏಕಾಕ್ಷ ಅಂದ್ರೆ ಒಕ್ಕಣ್ಣನ್ನ ಹೊಂದಿರುವಂತ ಶಿವ ನ ಅರ್ಥವನ್ನ ಇದು ನೀಡುತ್ತದೆ. ಏಕಾಕ್ಷರ ಅಂದ್ರೆ ಗಣೇಶ ದೇವರಿಗೆ ಇರುವಂತ ಒಂದು ಹೆಸರು ಏಕಾಕ್ಷರ್. ನೆಕ್ಸ್ಟ್ ನೇಮ್ ಏಕಜಿತ್. ಏಕಜಿತ್ ಅಂದ್ರೆ ಒಂದೇ ಮನಸ್ಸಿನಿಂದ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಲವ್ಯ ಅಂದ್ರೆ ಗುರು ಭಕ್ತಿಗೆ ಹೆಸರುವಾಸಿಯಾದವನು ಏಕಲವ್ಯ. ನೆಕ್ಸ್ಟ್ ನೇಮ್ ಏಕಾಂಬರ. ಏಕಾಂಬರ ಅಂತ ಹೇಳಿದ್ರೆ ಆಕಾಶ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾನ. ಏಕಾನ ಅಂತ ಹೇಳಿದ್ರೆ ವಿಷ್ಣುವಿನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಏಕನಾಥ್. ಏಕನಾಥ್ ಅಂತ ಹೇಳಿದ್ರೆ ರಾಜ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕವೀರ್ ಅಂದ್ರೆ ಧೈರ್ಯಶಾಲಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಇಶವ. ಇಶವ ಅಂದ್ರೆ ವಿಶೇಷ ಮತ್ತೆ ಪ್ರತಿಭಾನ್ವಿತ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಏಕದ್ಯು. ಏಕದ್ಯು ಅಂತ ಹೇಳಿದ್ರೆ ಸರ್ವೋಚ್ಚ ಮತ್ತೆ ಇನ್ನೊಂದು ಅರ್ಥ ಆಕಾಶ. ನೆಕ್ಸ್ಟ್ ನೇಮ್ ಇಶಾಂಶ್. ಇಶಾಂಶ್ ಅಂದ್ರೆ ವಿಷ್ಣು ದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಇಶಿತ್. ಇಶಿತ್ ಅಂದ್ರೆ ಬಯಸಿದ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕೇಶ್ವರ್ ಅಂದ್ರೆ ತುಂಬಾ ಶಕ್ತಿ ಇರುವವನು, ಈಶ್ವರ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಏಕೇಂದ್ರ. ಏಕೇಂದ್ರ ಅಂದ್ರೆ ಏಕೈಕ ದೇವ್ಯರ್ ದೇವರು. ನೆಕ್ಸ್ಟ್ ನೇಮ್ ಎಹನ್. ಎಹನ್ ಅಂದ್ರೆ ನಿರೀಕ್ಷೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಏಕಾಕ್ಷರ್ ಅಂದ್ರೆ ಗಣೇಶ ದೇವರ ಅನೇಕ ಹೆಸರುಗಳಲ್ಲಿ ಒಂದು. ನೆಕ್ಸ್ಟ್ ನೇಮ್ ಏಕಚಿತ್. ಏಕಚಿತ್ ಅಂದ್ರೆ ಒಂದೇ ಮನಸ್ಸಿನಿಂದ.
Next name Ekadanta. Ekadanta ಅಂದ್ರೆ ಗಣೇಶ ದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ಏಕದ್ಯುಮ್. ಏಕದ್ಯುಮ್ ಅಂದ್ರೆ ಆಕಾಶ, ಮತ್ತೆ ಇನ್ನೊಂದು ಅರ್ಥ ಸುಪ್ರೀಂ, ಹಾಗೆ ಮತ್ತೆ ಒಳ್ಳೆಯ ಎನ್ನುವಂತ ಅರ್ಥ ಕೂಡ ಇದೆ. ಏಕಜ. ಏಕಜ ಅಂದ್ರೆ ಒಂದೇ ಮಗು ಅಂತ ಅರ್ಥ. Next name Ekansh. Ekansh ಅಂದ್ರೆ ಸಂಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. Next name Ekesh. Ekesh ಅಂತ ಹೇಳಿದ್ರೆ ಬ್ರಹ್ಮ ನ ಅನೇಕ ಹೆಸರುಗಳಲ್ಲಿ ಒಂದು. ಯತಾಶ್ ಅಂತ ಹೇಳಿದ್ರೆ ಬ್ರಿಲಿಯಂಟ್ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name Eknath. Eknath ಅನ್ನುವಂಥದ್ದು ರಾಜ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಈ ವಿಡಿಯೋದಲ್ಲಿ ಯಾವ್ದಾದ್ರು ಹೆಸರು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.